ಕುತಂತ್ರಿ ಚೀನಾವನ್ನ ನಂಬಲು ಸಾಧ್ಯವೇ? ಚೀನಾ ಜೊತೆ Modi big mistake. Bharat China Bhai Bhai ಆಗಲು ಸಾಧ್ಯವೇ? ಚೀನಾ ಪರಮ ಕುತಂತ್ರಿ ದೇಶ. ಭಾರತದ ಬಗಲಲ್ಲೇ ಇದ್ದು ಭಾರತಕ್ಕೆ ಕನ್ನ ಬಗೆಯುವಂತ ದುಷ್ಟ ದೇಶ. ಇಂಥ ದೇಶದ ಜೊತೆ ಮೋದಿ ದೋಸ್ತಿ ಮಂತ್ರ ಪಠಿಸುತ್ತಿದ್ದಾರೆ. ಪದೇ ಪದೇ ಚೀನಾ ಭಾರತಕ್ಕೆ ಎರಡು ಬಗೆಯುತ್ತಿದ್ರು ಭಾರತ ಕುತಂತ್ರಿ ಚೀನಾವನ್ನು ನಂಬಲು ಮುಂದಾಗಿರೋದು ನಿಜಕ್ಕೂ ವಿಪರ್ಯಾಸ. ಹಾಗಾದ್ರೆ ಮೋದಿ ಹೇಳಿದಂತೆ ಭಾರತ ಚೀನಾ ಬಾಯಿ ಬಾಯಿ ಆಗಲು ಸಾಧ್ಯವೇ? ಚೀನಾ ಜೊತೆ ಮೋದಿ ಮಾಡಿದ ಆ ಬಿಗ್ ಮಿಸ್ಟೇಕ್ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪ್ರಧಾನಿ ಮೋದಿ 56 ಇಂಚಿನ ಎದೆಯನ್ನ ಹೊಂದಿದ್ದಾರೆ. ಮೋದಿ ವಿಶ್ವಗುರು ಅಂತೆಲ್ಲ ಬಿಜೆಪಿ ನಾಯಕರು ಆಡಿ ಹೊಗಳುತ್ತಾರೆ. ಆದ್ರೆ ಮೋದಿ ಪ್ರತಿ ವರ್ಷ ದೇಶದ ಸಾಲವನ್ನ ಲಕ್ಷ ಲಕ್ಷ ಕೋಟಿಗಳಲ್ಲಿ ಏರಿಸುತ್ತಲೇ ಇದ್ದಾರೆ. ಅವರೇ ಹೇಳಿದಂತೆ ವಿದೇಶಗಳಲ್ಲಿರೋ ಭಾರತೀಯರ ಕಪ್ಪು ಹಣವನ್ನ ವಾಪಸ್ ತರಲಿಲ್ಲ. ದೇಶದ ಪ್ರತಿ ಬಡವರ ಖಾತೆಗಳಿಗೆ 15 ಲಕ್ಷ ರೂಪಾಯಿ ಹಣವನ್ನು ಹಾಕಿಲ್ಲ. ಪ್ರತಿ ವರ್ಷ ದೇಶದಲ್ಲಿ 2 ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಲಿಲ್ಲ. ರೈತರ ಆದಾಯವನ್ನು ಡಬಲ್ ಮಾಡಲಿಲ್ಲ. ಪೆಟ್ರೋಲ್, ಡೀಸೆಲ್, ಅಡಿಗೆ ಅನಿಲದ ಬೆಲೆಯನ್ನ ಗಗನಕ್ಕೇರಿಸಿದ್ರು. ಅಮೆರಿಕ ಡಾಲರ್ ಮುಂದೆ ಭಾರತ ಮಂಡಿಯೂರಿದೆ. 88.19 ರೂಪಾಯಿಗೆ ಏರಿಕೆಯಾಗಿ ಡಾಲರ್ ಮುಂದೆ ಸರ್ವಕಾಲಿಕ ಪತನ ಕಂಡಿದೆ. ಇದೆಲ್ಲ ಹೋಗ್ಲಿ, ಭಾರತ ಮತ್ತು ಪಾಕ್ ಯುದ್ಧ ನಿಲ್ಲಿಸಿದ್ದು ನಾನೇ ಅಂತೇಳಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ 30ಕ್ಕೂ ಹೆಚ್ಚು ಸಲ ಹೇಳಿದ್ರು. ಮೋದಿ ಆ ಬಗ್ಗೆ ಅದ್ಯಾಕೆ ತುಟಿ ಬಿಚ್ಚಲಿಲ್ಲ? ಮೋದಿ 56 ಇಂಚಿನ ಗತ್ತು ಗಾಂಭೀರ್ಯ ಇದೇನಾ ಅಂತೇಳಿ ಜನಸಾಮಾನ್ಯರು ಪ್ರಶ್ನೆ ಕೇಳುತ್ತಿದ್ದಾರೆ. ಅತ್ತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಮೋದಿ ನನ್ನ ಫ್ರೆಂಡ್ ಅಂತ ಹೇಳ್ಕೊಂತಿದ್ದಾರೆ. ಆದ್ರೆ ಟ್ರಂಪ್ ಮಾತ್ರ ಭಾರತದ ಮೇಲೆ 50% ತೆರಿಗೆಯ ಬರೆ ಹಾಕಿದ್ದಾರೆ. ಭಾರತ ಉಕ್ರೇನ್ ಜೊತೆ ಸಂಘರ್ಷ ನಡೆಸುತ್ತಿರುವ ರಷ್ಯಾದೊಂದಿಗೆ ತೈಲ ಮತ್ತು ಸಶಸ್ತ್ರ ವ್ಯಾಪಾರ ಸಂಬಂಧ ಹೊಂದಿರುವುದು ಟ್ರಂಪ್ ಕಡುಕೋಪಕ್ಕೆ ಕಾರಣವಾಗಿದೆ. ಇದು ಭಾರತದ ಮೇಲಿನ ಸುಂಕದ ಬೆಂಕಿಗೆ ಪೆಟ್ರೋಲ್ ಸುರಿದಂತಾಗಿದೆ. ಕಳೆದ ಆಗಸ್ಟ್ 27ರಿಂದ ಅಮೆರಿಕ ಭಾರಿ ಮೊತ್ತದ ತೆರಿಗೆಯನ್ನ ಭಾರತದ ಮೇಲೆ ಜಾರಿಗೆ ತಂದಿದೆ. ಈ ಸುಂಕವು ಭಾರತದ ಜವಳಿ, ಕೃಷಿ ಉತ್ಪನ್ನ ಹಾಗೂ ವಜ್ರಾಭರಣ ಉದ್ಯಮಕ್ಕೆ ಭಾರಿ ಹೊಡೆತ ಕೊಡುತ್ತೆ ಅನ್ನೋ ಆತಂಕ ಎದುರಾಗಿದೆ. ಆರ್ಥಿಕ ಮತ್ತು ಉದ್ಯೋಗ ನಷ್ಟದ ಭೀತಿ ಭಾರತೀಯರಲ್ಲಿದೆ. ಟ್ರಂಪ್ ನೀತಿಯನ್ನ ಭಾರತವು ಅನ್ಯಾಯ, ಅನಗತ್ಯ ಹಾಗೂ ಅಸಮಂಜಸ ಅಂತ ಟೀಕಿಸಿದ್ರು ಮೋದಿ ಟ್ರಂಪ್ ಧೋರಣೆಯನ್ನ ಖಂಡಿಸಿಲ್ಲ. ಬದಲಾಗಿ ರೈತರ ಹಿತ ಕಾಯಲು ಸರ್ಕಾರ ದೃಢವಾಗಿದೆ ಎಂದಷ್ಟೇ ಹೇಳಿದ್ದಾರೆ. ಭಾರತ ಅಮೆರಿಕ ಸುಂಕ ಸಂಘರ್ಷದಿಂದ ದೂರ ಉಳಿದಿದೆ. ಇದೇ ಸಂದರ್ಭದಲ್ಲಿ ಭಾರತವು ಚೀನಾದೊಂದಿಗೆ ಆರ್ಥಿಕ ಸಂಬಂಧಗಳನ್ನ ಗಟ್ಟಿಗೊಳಿಸುವ ಕಡೆಗೆ ಗಮನ ಹರಿಸಿದೆ. ಮೋದಿ ಭಾರತ ಚೀನಾ ಬಾಯಿ ಬಾಯಿ ಎನ್ನುತ್ತಿದ್ದಾರೆ. ಮೋದಿ ಭಕ್ತರು ಚೀನಾ ಭಜನೆ ಮಾಡುತ್ತಿದ್ದಾರೆ. ಹಾಗಾದ್ರೆ ಭಾರತದ ಗಡಿಯಲ್ಲಿ ಕಾಲ್ಕೆರೆದು ತಗಾದೆ ತೆಗೆಯುವ ಕುತಂತ್ರಿ ಚೀನಾವನ್ನ ಭಾರತ ನಂಬಲು ಸಾಧ್ಯವೇ? ಭಾರತದ ಜೊತೆ ಚೀನಾ ನಡೆದುಕೊಂಡ ಹಿಸ್ಟ್ರಿಯನ್ನ ಕೆದಕಿ ನೋಡಿದ್ರೆ ಅಂತ ಒಂದು ಅನುಮಾನ ಎದ್ದು ಕಾಣುತ್ತೆ. ನಿಮ್ಗೆ ಗೊತ್ತಿರ್ಲಿ, ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಭಾರತ ಚೀನಾ ಬಾಯಿ ಬಾಯಿ ಆಗಿಯೇ ಇದ್ವು. ನೆಹರು ನಾಯಕತ್ವದ ಭಾರತ ಮತ್ತು ಮಾವೋತ್ಸೆ ತುಂಗೆ ನೇತೃತ್ವದ ಚೀನಾ ಎರಡು ರಾಷ್ಟ್ರಗಳು ಒಗ್ಗಟ್ಟಿನೊಂದಿಗೆ ಏಷ್ಯಾದ ಶಕ್ತಿಯಾಗಿ ಬೆಳೆಯುವ ಕನಸನ್ನ ಹೊಂದಿದ್ವು. 1954ರಲ್ಲಿ ಪಂಚಶೀಲ ಒಪ್ಪಂದದ ಮೂಲಕ ಇದನ್ನ ದೃಢಪಡಿಸಿದ್ವು. ಆದ್ರೆ ಆ ನಂತರ ಎರಡು ದೇಶಗಳ ನಡುವಿನ ಸಂಬಂಧ ಹದಗೆಟ್ಟಿತ್ತು. ಅದರಲ್ಲೂ 1962ರಲ್ಲಿ ಹಿಮಾಲಯದ ಗಡಿಯಲ್ಲಿ ಭಾರತ ಚೀನಾ ನಡುವೆ ಸಂಘರ್ಷ ಆರಂಭವಾಯಿತು. ಭಾರತದ ಮೇಲೆ ಚೀನಾ ದಾಳಿ ಮಾಡಿತ್ತು. ಇದು ಯುದ್ಧಕ್ಕೆ ಕಾರಣವಾಯಿತು.
ಭಾರತದ ಆಕ್ಸೈ ಚೀನ್ ಮತ್ತು ಅರುಣಾಚಲ ಪ್ರದೇಶದ ಕೆಲವು ಭಾಗಗಳನ್ನು ಆಕ್ರಮಿಸಿಕೊಂಡಿತ್ತು. ಪರಿಣಾಮ ಉಭಯ ರಾಷ್ಟ್ರಗಳ ಸ್ನೇಹ ಅಳಿಸ್ತು. ಆವತ್ತಿಂದ ಇವತ್ತಿನವರೆಗೂ ಭಾರತ ಚೀನಾ ಸಂಬಂಧ ಆಗಾಗ ಗಟ್ಟಿಗೊಳ್ಳೋದು, ಕಳಚಿಕೊಳ್ಳೋದು ನಡೆಯುತ್ತಲೇ ಇದೆ. 2015ರಲ್ಲಿ ಚೀನಾಗೆ ಭೇಟಿ ನೀಡಿದ್ದ ಪ್ರಧಾನಿ ಮೋದಿಯವರು ಆಗಲೂ ಇಂಡಿಯಾ ಚೀನಾ ಬಾಯಿ ಬಾಯಿ ಎಂದಿದ್ರು. ಚೀನಾದೊಂದಿಗೆ ಭಾರತವು ದ್ವಿಪಕ್ಷೀಯ ಸಂಬಂಧವನ್ನ ಮುಂದುವರಿಸುತ್ತದೆ ಮತ್ತು ಗಟ್ಟಿಗೊಳಿಸುತ್ತದೆ ಅಂತ ಹೇಳಿದ್ರು. ಅಂತೆಯೇ 2019ರ ಅಕ್ಟೋಬರ್ನಲ್ಲಿ ಚೀನಾ ಅಧ್ಯಕ್ಷ Xi Jinping ಕೂಡ ಭಾರತಕ್ಕೆ ಭೇಟಿ ಕೊಟ್ಟಿದ್ರು. ಉಭಯ ರಾಷ್ಟ್ರಗಳು ಒಟ್ಟಿಗೆ ಕೆಲಸ ಮಾಡಿ ಜಾಗತಿಕ ಮತ್ತು ಪ್ರಾದೇಶಿಕ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬೇಕು, ಒಗ್ಗಟ್ಟಿನಿಂದ ಶಾಂತಿಯುತವಾಗಿ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಯಬೇಕು, ಭಾರತದಿಂದ ಚೀನಾಕ್ಕೆ ಹೆಚ್ಚಿನ ರಫ್ತುಗಳಿಗೆ ಅವಕಾಶ ಕಲ್ಪಿಸುತ್ತೇವೆ, ಕೃಷಿ ಮತ್ತು ತಾಂತ್ರಿಕ ಕ್ಷೇತ್ರಗಳಲ್ಲಿ ಆರ್ಥಿಕ ಸಹಕಾರ ಸಿಗುತ್ತೆ ಅಂತ ಹೇಳಿದ್ರು. ಆದ್ರೆ ಜಿನ್ಪಿಂಗ್ ಭಾರತಕ್ಕೆ ಭೇಟಿ ನೀಡಿದ್ದ ನಂತರ 8 ತಿಂಗಳಲ್ಲೇ ಅಂದ್ರೆ 2020ರ ಜೂನ್ 15ರಂದು ಲಡಾಖ್ನ ಗಾಲ್ವಾನ್ನಲ್ಲಿ ಭಾರತ ಮತ್ತು ಚೀನಿ ಸೈನಿಕರ ನಡುವೆ ಭೀಕರ ಘರ್ಷಣೆ ನಡೆಯಿತು. ಈ ಸಮಯದಲ್ಲಿ ಭಾರತದ ನೆಲದಲ್ಲಿ ಚೀನಾ ರಸ್ತೆ ನಿರ್ಮಾಣ ಮಾಡಲು ಮುಂದಾಗಿತ್ತು. ಅದನ್ನ ಪಡೆಯುವ ಪ್ರಯತ್ನದಲ್ಲಿ ನಡೆದ ಘರ್ಷಣೆಯಲ್ಲಿ 20 ಭಾರತೀಯ ಮತ್ತು 4 ಚೀನಿ ಸೈನಿಕರು ಮೃತಪಟ್ಟಿದ್ರು. ಇದು ಕಳೆದ 50 ವರ್ಷಗಳಲ್ಲಿ ನಡೆದ ಅತಿ ದೊಡ್ಡ ಸಂಘರ್ಷವಾಗಿತ್ತು. ಇತ್ತ ಚೀನಾ 2020ರಿಂದೀಚೆಗೆ ಸುಮಾರು 4000 ಚದರ ಕಿಲೋಮೀಟರ್ ಭಾರತೀಯ ಭೂಪ್ರದೇಶವನ್ನು ಅತಿಕ್ರಮಣ ಮಾಡಿ ತನ್ನ ಹಿಡಿತಕ್ಕೆ ತಗೊಂಡಿದೆ ಅಂತ ಹೇಳಲಾಗ್ತಿದೆ. ಚೀನಾವು ಭಾರತದ ಭೂಮಿಯನ್ನ ಅತಿಕ್ರಮಿಸಿಕೊಂಡ್ರೆ ಭಾರತವು ಚೀನಾದ 49 ಮೊಬೈಲ್ ಆಪ್ಗಳನ್ನು ನಿಷೇಧಿಸಿ ಅದನ್ನೇ ಅತಿ ದೊಡ್ಡ ಸಾಧನೆ ಅಂತ ಹೇಳಿಕೊಳ್ತಿದೆ. ಆದ್ರೆ ಭಾರತದಲ್ಲಿ ಚೈನಾ ಮೊಬೈಲ್ಗಳು, ಚೈನಾ ವಸ್ತುಗಳು ಯಥೇಚ್ಛವಾಗಿ ಮಾರಾಟವಾಗ್ತಾನೆ ಇವೆ. Make in India, make in India ಅಂತ ಹೇಳೋ ಮೋದಿಯವರು ಚೀನಾ ಪ್ರಾಡಕ್ಟ್ಗಳಿಗೆ ಅದೇಕೆ ಕಡಿವಾಣ ಹಾಕ್ಲಿಲ್ಲ ಅನ್ನೋ ಮಾತುಗಳು ಈಗಲೂ ಇವೆ. ಭಾರತದ ಈ ಧೋರಣೆಯು ಭಾರತದ ಸಂಸತ್ನಲ್ಲಿ ಭಾರಿ ಚರ್ಚೆಯನ್ನ ಹುಟ್ಟು ಹಾಕಿತ್ತು. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಸೇರಿದಂತೆ ವಿಪಕ್ಷ ನಾಯಕರು ಸರ್ಕಾರವನ್ನ ತರಾಟೆಗೆ ತಗೊಂಡಿದ್ರು. ಆದ್ರೂ ಮೋದಿ ಸರ್ಕಾರ ಯಥಾ ಪ್ರಕಾರ ಮೌನಕ್ಕೆ ಶರಣಾಗಿತ್ತು. ಇದೆಲ್ಲದರ ಮಧ್ಯೆ ಭಾರತ ಚೀನಾ ನಡುವೆ ಈಗಲೂ ವ್ಯಾಪಾರ ಸಂಬಂಧ ಮುಂದುವರೆದಿದೆ. $127 ಬಿಲಿಯನ್ ಮೌಲ್ಯದ ವಹಿವಾಟು ಉಭಯ ರಾಷ್ಟ್ರಗಳ ನಡುವೆ ನಡೆಯುತ್ತಿದೆ. ಚೀನಾ ದೇಶವು ಭಾರತದ ಎರಡನೇ ಅತಿ ದೊಡ್ಡ ವ್ಯಾಪಾರ ರಾಷ್ಟ್ರವಾಗಿದೆ. ಈ ನಡುವೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಹಲವು ರಾಷ್ಟ್ರಗಳ ಮೇಲೆ ಸುಂಕ ಸವಾರಿ ಮಾಡಲು ಯತ್ನಿಸಿದ್ರು. ಇದೇ ವರ್ಷದ ಏಪ್ರಿಲ್ನಲ್ಲಿ ಭಾರತ, ಚೀನಾ ಸೇರಿದಂತೆ ವಿವಿಧ ದೇಶಗಳ ಮೇಲೆ ಗರಿಷ್ಠ ಮೊತ್ತದ ತೆರಿಗೆ ವಿಧಿಸಿದ್ರು. ಟ್ರಂಪ್ ತೆರಿಗೆ ನೀತಿಯನ್ನ ಚೀನಾ ಟೀಕಿಸಿದ್ರೆ ಭಾರತ ಮತ್ತೆ ಮೌನಕ್ಕೆ ಜಾರಿತ್ತು. ಇದೇ ಸಮಯದಲ್ಲಿ ಜುಲೈ ತಿಂಗಳಲ್ಲಿ ಚೀನಾ ವಿದೇಶಾಂಗ ಸಚಿವ ವ್ಯಾಂಗಿ ಅವರು ದೆಹಲಿಯಲ್ಲಿ ಮೋದಿ, ಜೈಶಂಕರ್ ಮತ್ತು ಅಜಿತ್ ದೋವಲ್ ಅವರನ್ನ ಭೇಟಿಯಾಗಿದ್ರು. ಉಭಯ ರಾಷ್ಟ್ರಗಳ ಸಹಕಾರ ಸಂಬಂಧದ ಬಗ್ಗೆ ಚರ್ಚೆ ಮಾಡಿದ್ರು. ಇದೀಗ ಟ್ರಂಪ್ ಭಾರತದ ಮೇಲೆ 50% ಸುಂಕ ವಿಧಿಸಿದ್ದಾರೆ. ಇದು ಭಾರತಕ್ಕೆ ಆರ್ಥಿಕ ಒತ್ತಡವನ್ನ ಹೇರಲಿದೆ. ಈ ಆರ್ಥಿಕ ಹೊರೆಯನ್ನ ನಿಭಾಯಿಸಲು ಭಾರತವು ಇತರೆ ಮಿತ್ರ ರಾಷ್ಟ್ರಗಳ ಜೊತೆಗಿನ ಸಂಬಂಧವನ್ನ ಹೆಚ್ಚಿಸಿಕೊಳ್ಳಲು ಯತ್ನಿಸುತ್ತಿದೆ. ಅದರ ಒಂದು ಭಾಗ ಎಂಬಂತೆ ಚೀನಾದ ಜೊತೆಗಿನ ಸ್ನೇಹವನ್ನ ಭಾರತ ಎದುರು ನೋಡ್ತಿದೆ. ಪ್ರಧಾನಿ ಮೋದಿ ಇವತ್ತು ಚೀನಾದಲ್ಲಿ ನಡೆಯುತ್ತಿರುವ ಶಾಂಘೈ ಕೋ ಆಪರೇಷನ್ ಆರ್ಗನೈಸೇಷನ್ ಸಮ್ಮೇಳನದಲ್ಲಿ ಭಾಗವಹಿಸಲು ಚೀನಾಗೆ ತೆರಳಿದ್ದಾರೆ. ತಮ್ಮ ಭೇಟಿಯು ಪರಸ್ಪರ ಗೌರವ, ಸಂವೇದನಾಶೀಲತೆ ಹಾಗೂ ಉಭಯ ರಾಷ್ಟ್ರಗಳ ಹಿತಾಸಕ್ತಿಯ ಭಾಗವಾಗಿದೆ ಅಂತೇಳಿ ಮೋದಿ ಹೇಳ್ಕೊಂಡಿದ್ದಾರೆ. ಆದ್ರೆ ಭಾರತ ಚೀನಾ ಗಡಿ ಸಮಸ್ಯೆ ಇನ್ನೂ ಹಾಗೆ ಉಳಿದಿದೆ. ಬ್ರಹ್ಮಪುತ್ರ ನದಿಯ ಮೇಲೆ ಚೀನಾದ ವಿಶ್ವದ ಅತಿದೊಡ್ಡ ಜಲಾಶಯ ನಿರ್ಮಾಣ ಮಾಡುತ್ತಿದೆ. ಇದು ಭಾರತದ ಈಶಾನ್ಯ ರಾಜ್ಯಗಳಿಗೆ ನೀರಿನ ಅಭಾವ ಸೃಷ್ಟಿ ಮಾಡುವ ಆತಂಕವಿದೆ. ಪಾಕಿಸ್ತಾನಕ್ಕೆ ಚೀನಾ ಶಸ್ತ್ರಾಸ್ತ್ರಗಳನ್ನು ಸರಬರಾಜು ಮಾಡುತ್ತಿದೆ. ಇತ್ತೀಚೆಗೆ ನಡೆದ ಭಾರತ ಪಾಕ್ ಸಂಘರ್ಷದಲ್ಲಿ ಪಾಕಿಸ್ತಾನಕ್ಕೆ ಚೀನಾ ಸಹಾಯ ಮಾಡಿದೆ. ಇಂತಹ ಸನ್ನಿವೇಶದಲ್ಲೂ ಭಾರತ ಚೀನಾ ಬಾಯಿ ಬಾಯಿ ಆಗಲು ಸಾಧ್ಯವೇ? ಈ ಸಂಬಂಧವು ಕೇವಲ ಆರ್ಥಿಕ ಸಹಕಾರಕ್ಕೆ ಮಾತ್ರ ಸೀಮಿತವಾಗಿದೆಯಾ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಇನ್ನ ಭಾರತ ಅದ್ಯಾವಾಗ ಚೀನಾದ ಜೊತೆ ಸ್ನೇಹದ ಹಸ್ತ ಚಾಚಿತು, ಆಗ ಚೀನಾ ಅಧ್ಯಕ್ಷ Xi Jinping ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಉಭಯ ದೇಶಗಳು ಸ್ನೇಹಿತರಾಗಿರುವುದೇ ಸರಿಯಾದ ಆಯ್ಕೆ, ಪರಸ್ಪರರ ಯಶಸ್ಸಿಗೆ ಆನೆ ಮತ್ತು ಡ್ರ್ಯಾಗನ್ ಒಟ್ಟಿಗೆ ನೃತ್ಯ ಮಾಡಬೇಕು ಅಂತ ಹೇಳಿದ್ದಾರೆ. ಉಭಯ ನಾಯಕರ ಮಾತುಕತೆಯ ವೇಳೆ ಭಾರತ ಚೀನಾ ಗಡಿಯಲ್ಲಿ ಉಂಟಾಗಿದ್ದ ಉದ್ವಿಗ್ನತೆಯ ಶಾಂತಿ ಮತ್ತು ಸ್ಥಿರತೆಯ ವಾತಾವರಣವನ್ನ ಸ್ಥಾಪಿಸಲಾಗಿದೆ. ನಮ್ಮ ವಿಶೇಷ ಪ್ರತಿನಿಧಿಗಳು ಗಡಿ ನಿರ್ವಹಣೆಯ ಬಗ್ಗೆ ಒಪ್ಪಂದಕ್ಕೆ ಬಂದಿದ್ದಾರೆ ಅಂತೇಳಿ ಪ್ರಧಾನಿ ಮೋದಿ ಹೇಳಿದ್ರು. ಇದೇ ವೇಳೆ ಕೈಲಾಶ್ ಮಾನಸ ಸರೋವರ್ ಯಾತ್ರೆ ಮತ್ತು ಉಭಯ ದೇಶಗಳ ನಡುವಿನ ನೇರ ವಿಮಾನಗಳ ಪುನರಾರಂಭದ ಬಗ್ಗೆಯೂ ಪ್ರಸ್ತಾಪಿಸಿದ್ರು. ನಮ್ಮ ನಡುವಿನ ಸಹಕಾರವು ನಮ್ಮ ಎರಡು ರಾಷ್ಟ್ರಗಳ 280 ಕೋಟಿ ಜನರ ಹಿತಾಸಕ್ತಿಗೆ ಸಂಬಂಧಿಸಿದೆ. ಇದು ಇಡೀ ಮಾನವೀಯತೆಯ ಕಲ್ಯಾಣಕ್ಕೆ ದಾರಿ ಮಾಡಿಕೊಡುತ್ತೆ. ಪರಸ್ಪರ ನಂಬಿಕೆ, ಗೌರವ ಮತ್ತು ಸೂಕ್ಷ್ಮತೆಯ ಆಧಾರದ ಮೇಲೆ ನಮ್ಮ ಸಂಬಂಧಗಳನ್ನ ಮತ್ತಷ್ಟು ಬಲಪಡಿಸಲು ನಾವು ಬದ್ಧರಾಗಿದ್ದೇವೆ ಅಂತೇಳಿ ತಮ್ಮ ಭಾಷಣದಲ್ಲಿ ಉಭಯ ದೇಶಗಳ ಸಂಬಂಧದ ಬಗ್ಗೆ ಒತ್ತಿ ಹೇಳಿದ್ದಾರೆ. ಅದೇನೇ ಇರಲಿ, ಸದ್ಯ ಭಾರತ ಅಮೆರಿಕ ಸುಂಕದ ಸಮರವನ್ನ ಎದುರಿಸಬೇಕಾದ್ರೆ ಕುತಂತ್ರಿ ಚೀನಾ ಜೊತೆ ದೋಸ್ತಿ ಮಾಡ್ಕೋಬೇಕಾಗಿದೆ. ಆದ್ರೆ ಚೀನಾವನ್ನ ಭಾರತ ಪೂರ್ತಿಯಾಗಿ ನಂಬೋದಕ್ಕಾಗಲ್ಲ. ಚೀನಾ ಬಗಲಲ್ಲಿ ಭಾರತ ಬಲಿಷ್ಠ ದೇಶವಾಗಿ ಬೆಳೆಯೋದನ್ನ ಚೀನಾ ಯಾವತ್ತೂ ಸಹಿಸಲ್ಲ. ಅದರ ಬಣ್ಣದ ಮಾತುಗಳಿಗೆ ಮರಳಾದ ಭಾರತ ಹಲವು ಸಲ ಗಂಭೀರ ಪರಿಸ್ಥಿತಿಗಳನ್ನ ಎದುರಿಸಿದೆ. ಭಾರತದ ಸುತ್ತಲೂ ಇರೋ ಪಾಕಿಸ್ತಾನ, ಭೂತಾನ್, ನೇಪಾಳ್, ಬರ್ಮಾ, ಬಾಂಗ್ಲಾದೇಶ ಮತ್ತು ಶ್ರೀಲಂಕಾ ಹೀಗೆ ಎಲ್ಲಾ ದೇಶಗಳಿಗೂ ಚೀನಾ ಅತಿಯಾದ ಸಾಲ ಕೊಟ್ಟು ಭಾರತದ ವಿರುದ್ಧ ನಿಲ್ಲುವಂತೆ ನೋಡಿಕೊಳ್ತಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಭಾರತದಲ್ಲಿರೋ 140 ಕೋಟಿ ಜನರಿಂದ ಚೀನಾಗೆ ವ್ಯಾಪಾರ ಬೇಕು. ಚೀನಾ ಪ್ರಾಡಕ್ಟ್ಗಳಿಗೆ ಭಾರತ ಅತಿ ದೊಡ್ಡ ಮಾರುಕಟ್ಟೆಯನ್ನ ಒದಗಿಸಿಕೊಡಬೇಕು. ಆದ್ರೆ ಭಾರತ ಚೀನಾಗಿಂತ ಎತ್ತರಕ್ಕೆ ಬೆಳಿಬಾರ್ದು ಅನ್ನೋದು ಚೀನಾದ ಹೊಟ್ಟೆ ಕಿಚ್ಚಿಗೆ ಅಸಲಿ ಕಾರಣ. ಹೀಗಾಗಿ ಅಮೆರಿಕ ಸದ್ಯ ಭಾರತಕ್ಕೆ ಮುಳ್ಳಾಗಿದೆ ಅಂತೇಳಿ ಚೀನಾ ಅನ್ನೋ ಮತ್ತೊಂದು ಮುಳ್ಳಿನ ಸಹಾಯವನ್ನ ಭಾರತ ಬೇಡುತ್ತಿದೆ. ಆದ್ರೆ ಇದು ಕೂಡ ಮುಳ್ಳಿದ್ದಂತೆಯೇ. ಹೀಗಾಗಿ ಭಾರತ ಎಚ್ಚರಿಕೆಯ ಹೆಜ್ಜೆ ಇಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.